ಆದ್ರೆ ಈ ಕುರ್ಚಿ ಕದನ ಇದೆಯಲ್ಲ, ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ಇವತ್ತು ಹೀಗಾಗಲ್ಲ ಅಂತ ಹೇಳಕ್ಕಾಗಲ್ಲ, ಅಷ್ಟು ಅನೂಹ್ಯವಾಗಿದೆ ರಾಜಕಾರಣ. ಸೊ ಹಾಗಾಗಿ Siddaramaiah ಡಿಕೆಶಿ ಫೈಟ್ ನಡುವೆ ಇದೀಗ ಡಾಕ್ಟರ್ G Parameshwara ಹೆಸರು ಮುನ್ನೆಲೆಗೆ ಬಂದಿದೆ. ಒಂದು ವೇಳೆ ಡಿಕೆಶಿ ತನ್ನ ಪಟ್ಟನ್ನ ಬಿಡದೆ ಹೋದರೆ ಪರಮೇಶ್ವರ್ ಅವರ ಹೆಸರನ್ನ ಮುಂದಿಟ್ಕೊಂಡು ದಲಿತ ಸಿಎಂ ಕೂಗನ್ನ ಮತ್ತಷ್ಟು ಪ್ರಬಲವಾಗಿಸುವ ತಂತ್ರಗಾರಿಕೆ ನಡೆದಿದೆ.
ಸರ್ಕಾರಕ್ಕೆ ಎರಡು ವರ್ಷ ತುಂಬುತ್ತಿದ್ದಂತೆ ರಾಜ್ಯ Congress ನಲ್ಲಿ ಕುರ್ಚಿ ಕದನದ ಕಿಡಿ ಹೊತ್ತಿದೆ. ದಿನ ದಿನಕ್ಕೂ ಈ ಕಿಡಿ ದಗದಗಿಸುತ್ತಿದೆ. ಕೈಪಾಳ್ಯದಲ್ಲಿ ಹೊತ್ತಿ ಉರಿಯುತ್ತಿರುವ ಬೆಂಕಿ ಈಗ ಜ್ವಾಲಾಮುಖಿಯ ರೂಪ ತಾಳಿದೆ. ಸಿಎಂ ಕುರ್ಚಿ ಫೈಟ್ಗೆ ಎಂಟ್ರಿ ಕೊಟ್ಟ ಪರಂ, ನಾನು ರೇಸ್ನಲ್ಲಿದ್ದೀನಿ ಅಂದ್ರು ಪರಮೇಶ್ವರ್.
ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಮುಖ್ಯಮಂತ್ರಿ ಕುರ್ಚಿಗಾಗಿ ಪೈಪೋಟಿಗೆ ಬಿದ್ದಿದ್ದಾರೆ. ನಾನೇ ಐದು ವರ್ಷ ಸಿಎಂ ಅಂತ Siddaramaiah ಗುಟುರು ಹಾಕಿದ್ರೆ ಕೊಟ್ಟ ಮಾತಿನಂತೆ ಸಿಎಂ ಕುರ್ಚಿ ಬಿಟ್ಟು ಕೊಡಿ ಅಂತ DK Shivakumar ಪಟ್ಟು ಹಿಡಿದು ಕೂತಿದ್ದಾರೆ. ಇವರಿಬ್ಬರ ಕಿತ್ತಾಟದ ನಡುವೆ ಗೃಹ ಸಚಿವ ಪರಮೇಶ್ವರ್ ಸಿಎಂ ರೇಸ್ಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಾಯಕತ್ವ ಬದಲಾವಣೆ ಬಗ್ಗೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಪರಮೇಶ್ವರ್ ತಾವು ಕೂಡ ಸಿಎಂ ರೇಸ್ನಲ್ಲಿ ಇರೋದಾಗಿ ಬಾಂಬ್ ಸಿಡಿಸಿದ್ರು. ನೀವು ಸಿಎಂ ರೇಸ್ನಲ್ಲಿ ಇದ್ದೀರಾ ಸಾರ್ ಅಂತ ವರದಿಗಾರರು ಕೇಳಿದ ಪ್ರಶ್ನೆಗೆ ಅಯ್ಯೋ ನಾವು ಯಾವಾಗ್ಲೂ ಸಿಎಂ ರೇಸ್ನಲ್ಲಿ ಇರ್ತೀವಿ ಅಂತ ಶಾಕ್ ಕೊಟ್ರು.
ನೀವು ಸಿಎಂ ರೇಸಲ್ಲಿ ಇದ್ದೀರಾ ಅಂತ.
ಏ ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಬಳಿಕ ಮಾತು ಮುಂದುವರಿಸಿದ ಪರಮೇಶ್ವರ್, ಎರಡು ಸಾವಿರದ ಹದಿಮೂರರಲ್ಲಿ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ. ಆಗ Congress ಅಧಿಕಾರಕ್ಕೆ ಬಂತು. ಹಾಗಂತ ನಾನೇ ಪಕ್ಷವನ್ನ ಅಧಿಕಾರಕ್ಕೆ ತಂದೆ ಅಂತ ಎಲ್ಲೂ ಹೇಳಿಲ್ಲ ಅಂತ ಕಿಡಿಕಾರಿದ್ರು.
ಈಗ ಎರಡ್ ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಪ್ರದೇಶ Congress ಸಮಿತಿ ಅಧ್ಯಕ್ಷ ಆಗಿದ್ದೆ. ಸರ್ಕಾರ ತಗೊಂಡ್ ಬಂದ್ವಿ. ನಾನು ನಾನೇ ಮಾಡಿದ್ದೆ, ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿಯೂ ಪ್ರದೇಶ Congress ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, ಪಿ ಸಿ ಸಿ ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ. ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಅದು.
ಇಷ್ಟು ದಿನ ಸಿಎಂ Siddaramaiah ಹಾಗೂ DK Shivakumar ನಡುವೆ ಇದ್ದ ಕುರ್ಚಿ ಸಮರಕ್ಕೆ ಇದೀಗ ಪರಮೇಶ್ವರ್ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೇಸ್ಗೆ ಮತ್ತಿನ್ಯಾರು ಎಂಟ್ರಿ ಕೊಡ್ತಾರೋ ಏನೋ. Bureau report, Republic Kannada.
ಆದ್ರೆ ಈ ಕುರ್ಚಿ ಕದನ ಇದೆಯಲ್ಲ, ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ಇವತ್ತು ಹೀಗಾಗಲ್ಲ ಅಂತ ಹೇಳಕ್ಕಾಗಲ್ಲ, ಅಷ್ಟು ಅನೂಹ್ಯವಾಗಿದೆ ರಾಜಕಾರಣ. ಸೊ ಹಾಗಾಗಿ Siddaramaiah ಡಿಕೆಶಿ ಫೈಟ್ ನಡುವೆ ಇದೀಗ ಡಾಕ್ಟರ್ G Parameshwara ಹೆಸರು ಮುನ್ನೆಲೆಗೆ ಬಂದಿದೆ. ಒಂದು ವೇಳೆ ಡಿಕೆಶಿ ತನ್ನ ಪಟ್ಟನ್ನ ಬಿಡದೆ ಹೋದರೆ ಪರಮೇಶ್ವರ್ ಅವರ ಹೆಸರನ್ನ ಮುಂದಿಟ್ಕೊಂಡು ದಲಿತ ಸಿಎಂ ಕೂಗನ್ನ ಮತ್ತಷ್ಟು ಪ್ರಬಲವಾಗಿಸುವ ತಂತ್ರಗಾರಿಕೆ ನಡೆದಿದೆ.
ಸರ್ಕಾರಕ್ಕೆ ಎರಡು ವರ್ಷ ತುಂಬುತ್ತಿದ್ದಂತೆ ರಾಜ್ಯ Congress ನಲ್ಲಿ ಕುರ್ಚಿ ಕದನದ ಕಿಡಿ ಹೊತ್ತಿದೆ. ದಿನ ದಿನಕ್ಕೂ ಈ ಕಿಡಿ ದಗದಗಿಸುತ್ತಿದೆ. ಕೈಪಾಳ್ಯದಲ್ಲಿ ಹೊತ್ತಿ ಉರಿಯುತ್ತಿರೋ ಬೆಂಕಿ ಈಗ ಜ್ವಾಲಾಮುಖಿಯ ರೂಪ ತಾಳಿದೆ. ಸಿಎಂ ಕುರ್ಚಿ ಫೈಟ್ಗೆ ಎಂಟ್ರಿ ಕೊಟ್ಟ ಪರಂ, ನಾನು ರೇಸ್ನಲ್ಲಿದ್ದೀನಿ ಅಂದ್ರು ಪರಮೇಶ್ವರ್.
ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಮುಖ್ಯಮಂತ್ರಿ ಕುರ್ಚಿಗಾಗಿ ಪೈಪೋಟಿಗೆ ಬಿದ್ದಿದ್ದಾರೆ. ನಾನೇ ಐದು ವರ್ಷ ಸಿಎಂ ಅಂತ Siddaramaiah ಗುಟುರು ಹಾಕಿದ್ರೆ ಕೊಟ್ಟ ಮಾತಿನಂತೆ ಸಿಎಂ ಕುರ್ಚಿ ಬಿಟ್ಟು ಕೊಡಿ ಅಂತ DK Shivakumar ಪಟ್ಟು ಹಿಡಿದು ಕೂತಿದ್ದಾರೆ. ಇವರಿಬ್ಬರ ಕಿತ್ತಾಟದ ನಡುವೆ ಗೃಹ ಸಚಿವ ಪರಮೇಶ್ವರ್ ಸಿಎಂ ರೇಸ್ಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಾಯಕತ್ವ ಬದಲಾವಣೆ ಬಗ್ಗೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಪರಮೇಶ್ವರ್ ತಾವು ಕೂಡ ಸಿಎಂ ರೇಸ್ನಲ್ಲಿ ಇರೋದಾಗಿ ಬಾಂಬ್ ಸಿಡಿಸಿದ್ರು. ನೀವು ಸಿಎಂ ರೇಸ್ನಲ್ಲಿ ಇದ್ದೀರಾ ಸಾರ್ ಅಂತ ವರದಿಗಾರರು ಕೇಳಿದ ಪ್ರಶ್ನೆಗೆ ಅಯ್ಯೋ ನಾವು ಯಾವಾಗ್ಲೂ ಸಿಎಂ ರೇಸ್ನಲ್ಲಿ ಇರ್ತೀವಿ ಅಂತ ಶಾಕ್ ಕೊಟ್ರು.
ನೀವು ಸಿಎಂ ರೇಸಲ್ಲಿ ಇದ್ದೀರಾ ಅಂತ.
ಏ ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಬಳಿಕ ಮಾತು ಮುಂದುವರಿಸಿದ ಪರಮೇಶ್ವರ್, ಎರಡು ಸಾವಿರದ ಹದಿಮೂರರಲ್ಲಿ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ. ಆಗ Congress ಅಧಿಕಾರಕ್ಕೆ ಬಂತು. ಹಾಗಂತ ನಾನೇ ಪಕ್ಷವನ್ನ ಅಧಿಕಾರಕ್ಕೆ ತಂದೆ ಅಂತ ಎಲ್ಲೂ ಹೇಳಿಲ್ಲ ಅಂತ ಕಿಡಿಕಾರಿದ್ರು.
ಈಗ ಎರಡ್ ಸಾವಿರದ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಪ್ರದೇಶ Congress ಸಮಿತಿ ಅಧ್ಯಕ್ಷ ಆಗಿದ್ದೆ. ಸರ್ಕಾರ ತಗೊಂಡ್ ಬಂದ್ವಿ. ನಾನು ನಾನೇ ಮಾಡಿದ್ದೆ, ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಲಿಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿ ಪ್ರದೇಶ Congress ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, ಪಿ ಸಿ ಸಿ ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ. ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಅದು.
ಇಷ್ಟು ದಿನ ಸಿಎಂ Siddaramaiah ಹಾಗೂ DK Shivakumar ನಡುವೆ ಇದ್ದ ಕುರ್ಚಿ ಸಮರಕ್ಕೆ ಇದೀಗ ಪರಮೇಶ್ವರ್ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೇಸ್ಗೆ ಮತ್ತಿನ್ಯಾರು ಎಂಟ್ರಿ ಕೊಡ್ತಾರೋ ಏನೋ. Bureau report, Republic Kannada.
ಆದ್ರೆ ಈ ಕುರ್ಚಿ ಕದನ ಇದೆಯಲ್ಲ, ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ಇವತ್ತು ಹೀಗಾಗಲ್ಲ ಅಂತ ಹೇಳಕ್ಕಾಗಲ್ಲ, ಅಷ್ಟು ಅನೂಹ್ಯವಾಗಿದೆ ರಾಜಕಾರಣ. ಸೊ ಹಾಗಾಗಿ Siddaramaiah ಡಿಕೆಶಿ ಫೈಟ್ ನಡುವೆ ಇದೀಗ ಡಾಕ್ಟರ್ G Parameshwara ಹೆಸರು ಮುನ್ನೆಲೆಗೆ ಬಂದಿದೆ. ಒಂದು ವೇಳೆ ಡಿಕೆಶಿ ತನ್ನ ಪಟ್ಟನ್ನ ಬಿಡದೆ ಹೋದರೆ ಪರಮೇಶ್ವರ್ ಅವರ ಹೆಸರನ್ನ ಮುಂದಿಟ್ಕೊಂಡು ದಲಿತ ಸಿಎಂ ಕೂಗನ್ನ ಮತ್ತಷ್ಟು ಪ್ರಬಲವಾಗಿಸುವ ತಂತ್ರಗಾರಿಕೆ ನಡೆದಿದೆ.
ಸರ್ಕಾರಕ್ಕೆ ಎರಡು ವರ್ಷ ತುಂಬುತ್ತಿದ್ದಂತೆ ರಾಜ್ಯ Congress ನಲ್ಲಿ ಕುರ್ಚಿ ಕದನದ ಕಿಡಿ ಹೊತ್ತಿದೆ. ದಿನ ದಿನಕ್ಕೂ ಈ ಕಿಡಿ ದಗದಗಿಸುತ್ತಿದೆ. ಕೈಪಾಳ್ಯದಲ್ಲಿ ಹೊತ್ತಿ ಉರಿಯುತ್ತಿರುವ ಬೆಂಕಿ ಈಗ ಜ್ವಾಲಾಮುಖಿಯ ರೂಪ ತಾಳಿದೆ. ಸಿಎಂ ಕುರ್ಚಿ ಫೈಟ್ಗೆ ಎಂಟ್ರಿ ಕೊಟ್ಟ ಪರಂ, ನಾನು ರೇಸ್ನಲ್ಲಿದ್ದೀನಿ ಅಂದ್ರು ಪರಮೇಶ್ವರ್.
ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಸಿಎಂ Siddaramaiah ಹಾಗೂ ಡಿಸಿಎಂ DK Shivakumar ಮುಖ್ಯಮಂತ್ರಿ ಕುರ್ಚಿಗಾಗಿ ಪೈಪೋಟಿಗೆ ಬಿದ್ದಿದ್ದಾರೆ. ನಾನೇ ಐದು ವರ್ಷ ಸಿಎಂ ಅಂತ Siddaramaiah ಗುಟುರು ಹಾಕಿದ್ರೆ ಕೊಟ್ಟ ಮಾತಿನಂತೆ ಸಿಎಂ ಕುರ್ಚಿ ಬಿಟ್ಟು ಕೊಡಿ ಅಂತ DK Shivakumar ಪಟ್ಟು ಹಿಡಿದು ಕೂತಿದ್ದಾರೆ. ಇವರಿಬ್ಬರ ಕಿತ್ತಾಟದ ನಡುವೆ ಗೃಹ ಸಚಿವ ಪರಮೇಶ್ವರ್ ಸಿಎಂ ರೇಸ್ಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಾಯಕತ್ವ ಬದಲಾವಣೆ ಬಗ್ಗೆ ಪ್ರತಿಕ್ರಿಯಿಸಿದ ಗೃಹ ಸಚಿವ ಪರಮೇಶ್ವರ್ ತಾವು ಕೂಡ ಸಿಎಂ ರೇಸ್ನಲ್ಲಿ ಇರೋದಾಗಿ ಬಾಂಬ್ ಸಿಡಿಸಿದ್ರು. ನೀವು ಸಿಎಂ ರೇಸ್ನಲ್ಲಿ ಇದ್ದೀರಾ ಸಾರ್ ಅಂತ ವರದಿಗಾರರು ಕೇಳಿದ ಪ್ರಶ್ನೆಗೆ ಅಯ್ಯೋ ನಾವು ಯಾವಾಗ್ಲೂ ಸಿಎಂ ರೇಸ್ನಲ್ಲಿ ಇರ್ತೀವಿ ಅಂತ ಶಾಕ್ ಕೊಟ್ರು.
ನೀವು ಸಿಎಂ ರೇಸಲ್ಲಿ ಇದ್ದೀರಾ ಅಂತ.
ಏ ನಾವ್ ಯಾವಾಗ್ಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ.
ಬಳಿಕ ಮಾತು ಮುಂದುವರಿಸಿದ ಪರಮೇಶ್ವರ್, ಎರಡು ಸಾವಿರದ ಹದಿಮೂರರಲ್ಲಿ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೆ. ಆಗ Congress ಅಧಿಕಾರಕ್ಕೆ ಬಂತು. ಹಾಗಂತ ನಾನೇ ಪಕ್ಷವನ್ನ ಅಧಿಕಾರಕ್ಕೆ ತಂದೆ ಅಂತ ಎಲ್ಲೂ ಹೇಳಿಲ್ಲ ಅಂತ ಕಿಡಿಕಾರಿದ್ರು.
ಈಗ ಎರಡ್ ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಪ್ರದೇಶ Congress ಸಮಿತಿ ಅಧ್ಯಕ್ಷ ಆಗಿದ್ದೆ. ಸರ್ಕಾರ ತಗೊಂಡ್ ಬಂದ್ವಿ. ನಾನು ನಾನೇ ಮಾಡಿದ್ದೆ, ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿಯೂ ಪ್ರದೇಶ Congress ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, ಪಿ ಸಿ ಸಿ ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ. ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ ಅದು.
ಇಷ್ಟು ದಿನ ಸಿಎಂ Siddaramaiah ಹಾಗೂ DK Shivakumar ನಡುವೆ ಇದ್ದ ಕುರ್ಚಿ ಸಮರಕ್ಕೆ ಇದೀಗ ಪರಮೇಶ್ವರ್ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೇಸ್ಗೆ ಮತ್ತಿನ್ಯಾರು ಎಂಟ್ರಿ ಕೊಡ್ತಾರೋ ಏನೋ. Bureau report, Republic Kannada.